A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರದ ಗ್ರಾಮೀಣ ಭಾಗದಲ್ಲಿ ಚಿನ್ನ ಕಳ್ಳತನ ಮಾಡುವ ಮಹಿಳೆಯರ ಗುಂಪುಗಳು ಬಂದಿರುತ್ತಾರೆ. ಕಳ್ಳತನ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಮಾಡಲು ಮುಂದಾಗುತ್ತಾರೆ. ತಮ್ಮ ಮಕ್ಕಳಿಗೆ ಹುಷಾರ್ ಇರದೇ ಇರುವ ಕಾರಣವನ್ನ ಹೇಳಿ ಸಹಾಯ ಪಡೆಯಲು ಮಾತನಾಡುತ್ತಾ, ಕೆಮಿಕಲ್ ಮಿಶ್ರಿತ ಪುಡಿಯನ್ನ ಮೂಗಿಗೆ ಒರೆಸಿ ಪ್ರಜ್ಞೆಯನ್ನ ತಪ್ಪಿಸಿ ಬಂಗಾರದ ಒಡವೆಗಳನ್ನ ದೋಚುತ್ತಾರೆ. ಸಂಕ್ರಾಂತಿ ಹಬ್ಬದ ವಿಶೇಷ ದಿನದಂದು ಹೆಣ್ಣು ಮಕ್ಕಳು ಬಂಗಾರದ ಒಡವೆಗಳನ್ನ ಧರಿಸುವುದನ್ನ ಗಮನಿಸಿ ಸಂತೆಗಳಲ್ಲಿ ಹಾಗೂ ಜಾತ್ರೆಗಳಲ್ಲಿ ದೋಚಲು ಮುಂದಾಗುತ್ತಾರೆ. ಮಹಿಳೆಯರು ಸಂಶಯ ಬರುವ ರೀತಿಯಲ್ಲಿ ಯಾರಾದರೂ ಕಂಡುಬಂದಲ್ಲಿ ಸದಾ 24 ಗಂಟೆಗಳ ಅವಧಿ ಸೇವೆ ಸಲ್ಲಿಸುವ ERSS 112 police ಕರೆ ಮಾಡಿ ಸಹಾಯ ಪಡೆದುಕೊಳ್ಳಬಹುದು ಎಂದು ಗೌರವಾನ್ವಿತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರು ತಿಳಿಸಿದ್ದಾರೆ.
ಡ್ಯೂಟಿ ಎದಕ್ಕೆ ತೊಗೊಂಡ್ರೆ ಅನ್ನೋದು ತಿಳ್ಕೊರಿ. ಅಲ್ಲಿ ಲೇಡೀಸ್ ಇರ್ತಾವೆ, ಲೇಡೀಸ್ ಕೊಳ್ಳ ಬಂಗಾರ ಇರ್ತದ, ಮೊಬೈಲ್ ಇರ್ತಾವೆ, ಎಲ್ಲ ಇರ್ತಾವ. ನೀವು ಅದ್ರ ಸಂಬಂಧ ನೀವು ಲೇಡೀಸ್ನಿಗೆ ಹೆಚ್ಚಿಗೆ ತೊಗೊಂಡದ. ಎಲ್ಲರೂ ಅದ್ರ ಬಗ್ಗೆ ನಿಗಾ ಇಡಬೇಕು. ನೀವು ಬರೀ ಎಲ್ಲೇ ಬಾಯಿ ತರ್ಕೊಂಡು ಅಲ್ಲಂತೂ ಇಲ್ಲಂತೂ ನಿಂದ್ರಂಗಿಲ್ಲ. ಯಾವ ಪಾಯಿಂಟಿಗೆ ಇರ್ತೀರಿ ಆ ಪಾಯಿಂಟ್ನಾಗ ನೀವು ಕರೆಕ್ಟ್ ಇರಬೇಕು. ಯಾರು ಎಲ್ಲಿ ಹೋಗಂಗಿಲ್ಲ. ಯಾರು ಎಲ್ಲಿ ಹೋದ್ರೆ ಅಲ್ಲಿ ಆಬ್ಸೆಂಟ್ ಆಗ್ತದ. GPS ಅದ, ತಾಸ್ಗೊಮ್ಮೆ ಲೊಕೇಶನ್ ಹಾಕಬೇಕು. ಇದು ಎಲ್ಲ ಐತಿ. ಏನ ಸರ್ ಬಂದಿಂದ ನಿಮಗೆ ಇದು ಇನ್ಸ್ಟ್ರಕ್ಷನ್ ಕೊಡ್ತಾರ. ನಮಗೆ ಏಟು ಹೇಳ್ಯಾರ ನಮಗೆ ನೀವು ಹೇಳಾಕ್ತೀವಿ. ಎಲ್ಲರೂ ಕರೆಕ್ಟಾಗಿ ಡ್ಯೂಟಿ ಮಾಡಿರಿ. ಎಲ್ಲರ ಕೈಯಾಗ ಲಾಠಿ ಇರಬೇಕು, ಸೀಟಿ ಇರಬೇಕು. ಸೀಟಿ ಲಾಠಿ ಎರಡು ಕಂಡೀಷನ್ ಆಗಿರಬೇಕು. ಯಾರ ಬಲ್ಲಿ ಇಲ್ಲ ಅಂತಿರಂಗಿಲ್ಲ. ಫಸ್ಟ್ ನಿಮ್ಮ ಮೊಬೈಲ ನೀವು ಯಾವತ್ತೂ ಮೊಬೈಲ್ನಾಗ ಇರಬಾರ್ದು. ನೀವು ಮೊಬೈಲ್ ಬಳಕೆ ಕಡಿಮೆ ಮಾಡಿರಿ. ನೀವು ಆದಷ್ಟು ಇಲ್ಲಿ ಜಾಗೃತಿಯಿಂದ ಕೆಲಸ ಮಾಡಿರಿ. ನಿಮ್ಮ ಮೊಬೈಲ್ ಬಂದ್ರೆ ಒಂದು ಸೆಕೆಂಡ್ ಮಾತಾಡ್ಯಾರ ಇಲ್ಲ ನಂಗಿರ್ಬೇಕು. ಯಾವತ್ತು ಕಿವಿ ಹಾಕೊಂಡು ತಿರ್ಗಾಡ್ಕೋತ ಫೋನ್ನಾಗಿದ್ರೆ ಫೋನ್ ಸಹಿತ ಕಸ್ಕೋತೀನಿ ಅಂತ ಹೇಳ್ಯಾರ. ಇದು ಅಂತ ತಿಳ್ಕೊರಿ. ಹಾಂ, ಎಲ್ಲರಿಗೂ ನೋಡ್ರಿ, ಎಲ್ಲರಿಗೂ ಇನ್ಸ್ಟ್ರಕ್ಷನ್.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.